पावनाङ्ग वासुदेव हे जनारना पाण्डुरङ्गनागशयन कमनीयन पावनाङ्ग वासुदेव हे जनार्दना हे जनारना हे जनर्दना दरेगे बन्तु ब्रह्मदेव कडल तीरदि दोडय भक्ति भावदी ಸರ್ವಲೋಕ ಕಲ್ಯಾಣ ಸಂಕಲ್ಪವೂ ಸೃಷ್ಟಿಕಾರ್ಯವೆಲ್ಲ ನಿಂದು ವೈಕಲ್ಯವೂ ಪಾವನಾಂಗವಾಸುದೇವೇ ಜನಾರ್ದನ ಹೇ ಜನಾರ್ದನಾ ಜನಾರ್ದನ ಯಾಗವನ್ನು ಕಾಣಲೆಂದು ವಿಷ್ಣು ಬಂದನು ವೃದ್ಧನಂತೆ ವೇಷ ಧರಿಸಿ ಉಣ್ಣುತಿದ್ದನು ಎಲೆಯ ತುಂಬ ಭಕ್ಷ್ಯವನ್ನು ಬಡಿಸುತ್ತಿದ್ದರು ಬಡಿಸಿದಂತೆ ಎಲೆಯು ಖಾಲಿ ಎಲ್ಲ ಮಾಯವು ವಾಸುದೇವ ಹೇ ಜನಾರ್ದನ ಹೇ ಜನಾರ್ದನ ಹೇ ಜನಾರ್ದನ ವಿಷಯ ತಿಳಿದು ಓಡಿ ಬಂದ ಬ್ರಹ್ಮದೇವನು ಪರಮಾತ್ಮನನ್ನು ಕಂಡು ಅಡ್ಡಬಿದ್ದನು ಊಟವನ್ನು ನಿಲ್ಲಿಸೆಂದು ಬೇಡಿಕೊಂಡನು ಊಟದಿಂದ ಪ್ರಳಯವೆಂದು ಅಂಜಿ ನುಡಿದನು ಪಾವನಾಂಗ ವಾಸುದೇವ ಹೇ ಜನಾರ್ದನ ಹೇ ಜನಾರ್ದನ ಹೇ ಜನಾರ್ದನ ಮಂದಹಾಸದಿಂದ ವಿಷ್ಣು ಅಭಯ ನೀಡಿದ ಯಾಗವನ್ನು ನಿಲ್ಲಿಸೆಂದು ಸಲಹೆ ನೀಡಿದ ನಿನ್ನ ಕರ್ಮ ನೀನು ಮರೆತ ಲೋಕ ನಿಶ್ಚಲ ತೆರಳು ಸತ್ಯ ಲೋಕ ಎಂದ ವಿಠಲ ಪಾವನಾಂಗ ವಾಸುದೇವ ಹೇ ಜನಾರ್ದನ ಹೇ ಜನಾರ್ದನ ಹೇ ಜನಾರ್ದನ ಚತುರ್ಭುಜ ರೂಪದಿಂದ ಕೊಟ್ಟದರುಷ ಬ್ರಹ್ಮದೇವ ಬೇಡಿಕೊಂಡ ಹೇ ಜನಾರ್ದನ ಇದೇ ರೂಪದಲ್ಲಿ ನೀನು ನೆಲಸು ಇಲ್ಲಿಯೇ ಭಕ್ತರಿಂದ ಪೂಜೆ ಪಡೆದು ಪಾಪ ಕಳೆಯುವೆ ಪಾವನಾಂಗ ವಾಸುದೇವ ಹೇ ಜನಾರ್ದನ ಹೇ ಬ್ರಹ್ಮನಿಂದ ಪ್ರತಿಷ್ಠೆಯಾದ ಹರಿಯ ಕ್ಷೇತ್ರವೂ ಮುಕ್ತಿಯನ್ನು ನೀಡುವ ದಕ್ಷಿಣ ಕಾಶಿಯು ಪ್ರಜಾಪತಿಗಳಿಲ್ಲಿಯೇ ತಪವ ಮಾಡುತ್ತಾ ಶಾಪವನ್ನು ಕಳೆದರವರು ನೆಲದ ಸುಕೃತ ಪಾವನಾಂಗ ವಾಸುದೇವ ಹೇ ಜನಾರ್ದನ ಹೇ ಜನಾರ್ದನ ಗಿಲ್ಲಿ ಬಂದ ಬಲಾರಾಮನು, ರೋಗದಿಂದ ಮುಕ್ತನಾದ ಪಾಂಡ್ಯರಾಜನು, ಚಕ್ರತೀರ್ಥದಲ್ಲಿ ಮಿಂದು ಜನ್ಮ ಪಾವನಾ ಶಂಕ ಗದ ದಾರಿ ಹರಿ ಪಾವನಾಂಗ ವಾಸುದೇವ ಹೇ ಜನಾರ್ದನ पाण्डुरङ्गनागशयन कमनीयानना पावनाङ्ग वासुदेव हे जनार्दना हे जनार्दना हे जनार्दना हे जनार्दना हे जनार्दना